ಗೆಳತಿ ಮೊತ್ತ ಕಳದಂಗಾಗೇತಿ, ಎತ್ತವಾದಿ ನನ್ನ ಗೆಳತಿ ಮೊತ್ತ ಕಳದಂಗಾಗೇತಿ. ಹೆಂಗದಿರಿಪ್ಪ? ದೇವ್ರ ದೊಡ್ಡವ್ರಿಪ್ಪ, ದೇವ್ರ ದೊಡ್ಡವ. ಯಾಕಂದ್ರ ಯಾವ ನಂಬಿಕೆ ಇಟ್ಟ ಹಂಬಲಿಸಿ ದುಡಿತಾನು ಅವಂಗ ಎಂದೂ ಕೈ ಬಿಟ್ಟಿಲ್ಲ. ಹಂಗ ನ್ಯಾಯ ನೀತಿ ಧರ್ಮದ ಪ್ರತಿರೂಪವಾಗಿ ಯಾವ ದುಡಿತಾನು ಅವಂಗ ಎಂದೂ ಮೋಸ ಮಾಡಿಲ್ಲ ಆ ದೇವ್ರ. ಅದಕ್ಕ ಕಾರಣ ಅಣ್ಣ ರೀ. ಏನ್ರಿ, ಪಂಪ್ನ್ಯಾಗ ಎಣ್ಣೆ ಬಿಡವ್ ಹೋಗಿ ನಮ್ಮ ಮ್ಯಾನೇಜರ್ ಸಾಹೇಬ್ರು ನನ್ನ ಅವ್ರ ಪೋಸ್ಟ್ ನನಗೆ ಕೊಟ್ಟಾರ. ಇದಕ್ಕಿಂತ ಏನ್ ಬೇಕ್ರಿ? ಬಾ ನನ್ನ ಅಂಬಲೇಟ, ನೀ ಮಾಡಬ್ಯಾಡ ಲೇಟ. ಏ ಬಾ ನನ್ನ ಅಂಬಲೇಟ, ಮಾಡಬ್ಯಾಡ ಲೇಟ. ಏ ಇಬ್ಬರು ಕೂಡಿ ಊರುಗ ಹಾಕೋಣ ಫಸ್ಟ್ ನೈಟ. ಏ ಬಾ ನನ್ನ ಅಂಬಲೇಟ, ನೀ ಮಾಡಬ್ಯಾಡ ಲೇಟ.
ಓ ಹೆಣ್ಮಗು ಹೆಣ್ಮಗು.
ಯವ್ವ, ಇದ್ರ ಬಾಯಾಗರ ಮಣ್ಣ ಹಾಕ್ಲಿ, ಇದ್ರ ಕುಣಿಯಾಗಿನ ಕುಣುಕುದ ಬರ್ಲಿ, ಉಗುದ್ ಬಂದು ಉಗ್ಗಿ ಉಲ್ಲಿ ಗೋಡೆ ಕುಂದ್ರಿ ಸ್ಕೂಟರ್ ಪಲ್ಲಿ ಸ್ಥಿತಿ ಕಡೆ ಸಿಂಗರ್ ಮಲ್ಲಿ ಚುಣದಾಗ ಚೋಲ್ ಬಿಡ್ಲಿ, ಇದ್ರ ಉಡ್ದಾರ್ದಾಗ ಒಪ್ಪುದಿಲ್ಲ, ಇದ್ರ ಮೂಗ್ನ್ಯಾಗ ಊಟ ಬರ್ಲಿ.
ಆ.
ಏ ನಿನ್ನ ಕಣ್ಣಿಗಿನ್ನರ ಕಾಂತವೇನಿಲ್ಲ ಏ ಬದ್ಮಾಶ್.
ಬಾಯ್ ತೆಗೆದು ಹಾದಿ ಯವ್ವ.
ಅಲ್ಲೇ ಅಲ್ಲೇ ಹೋಗುತ್ ಬರ್ತೀನಿ ನಮ್ಮನೆ ಯಾವ್ದು ಎಂತದರ ಐತು ಮರ್ಯ. ನೀ ಹೆಂಗ ತಡ್ಕೋ ತಡ್ಕೋ, ರುಕೋ ಜರ, ಸಬರ್ ಕರು.
ಒದರ್ಕೆ ಗೆದರ್ಕ ಹೋದೆ ಏನ? ಎಟ್ ಬೈತಿ? ಒದ್ರ.
ಪುರ್ಸತ್ ನೈ ಕ್ಯಾ ತುಮೆ? ನೀ ಎಂತದರ ಐತು ಮರ್ಯ ನೀನ್ ಅಂತೇಲಿ ಅವನವನ ನೀ ಆದಿ ದೊಡ್ಡದಕ್ ನಂದ ಹರಿದು ಹೋತು.
ಏ ಏ ಏ ಹುಡುಗಿ, ಹಳ್ಳಿ ಹುಡುಗಿ, ಮೊಸರು ಗಡಿಗೆ, ನಿನ್ನ ನಿನ್ನ ಬಡ್ತಕ ನಂದೆಲ್ಲ ಸೋರಿ ಹೊರದ್ ಹೊಂಟತಿ.
ಹಾ.
ಏ ನಿನ್ನ ಹೊಂಟೈತಿ ನೋಡಿ, ಎಲ್ಲ ಸೋರಿ ಹೊಂಟೈತಿ.
ಇರ್ಲಿ ಇರ್ಲಿ.
ಹೌದು, ಏನ ಹರ್ದತಿ ಅಂದ್ಲ? ಏನ್ ಹರ್ದತಿ?
ಚೀಲ ಚೀಲ ಕಿ ಜವಾನಿ ಚೀಲ ರೀತ ಚೀಲ ಕೈ ಚೀಲ.
ಕೈ ಚೀಲ ಹರ್ದತಿ? ಅದ ನಾ ನಿಂದ ಎಲ್ಲಿ ಚೀಲ ಹರ್ದತಿ ಅಂತ ಮಾಡೀನಿ.
ಹ್ಮ್.
ಅಲ್ಲ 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 ಅಲ್ಲ, ನೀನಾ?
ಅಲ್ಲ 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 ಅಲ್ಲ,
ಅಲೇ ನನ್ನ ಮುದ್ದಿನ ರಾಣಿ, ಏನ್ ಚಂದ ಕಾಣಿಸ್ತಿ.
ಹ್ಮ್. ಯವ್ವ.
ನೀತ್ ಗೊತ್ತಾಗಿದ್ರ ಪಸಂದ್ ಪಸಂದ್ ನಿನಗ ವಾಂತಿ ಆಗಂಗ ಹಾಯ್ತೀನಿ.
ಬಾ, ಈಗರ ಏನಾಗೈತಿ ನಿಂದರ ತಿಂಡಿ ಮುಗಲಿ. ನಿನಗೆ ಹಂಗ ಗಾವಾಗ ಹಂಗ ಬಂದ ಹಾಯ್. ಯಾರು ಬೇಡ ಅಂತಾರ? ನೀವೇನಾರ ಅಂತೀರೇನ? ಇಲ್ಲ. ನಿಂದೇನ ಸೋರ್ತೈತಂದಲ್ಲ, ಅದು ಏನ ಸೋರ್ತು?
ನಾನ್ ಏ ಹುಡುಗಿ, ನಾ ನಮ್ಮೂರ್ ಗೌಡ್ರ ಪಂಪಿನ ಮ್ಯಾನೇಜರ್ ಅದನ.
ಅದನ್ನ ಹೇಳು. ಹ.
ನನ್ನಂತೆ ಯಾವತ್ತು ಆಯಿಲ ಸ್ಟಾಕ ಇರ್ತೈತಿ. ಆಯಿಲ್ ಸೋರ್ತೈತಿ, ಮತ್ತೇನ್ ಸೋರ್ತೈತಿ?
ಆಯಿಲ ಬೇಡ, ನಿನ್ನ ಪಂಪು ಸರಿಯಾಗಿ ವರ್ಕ್ ಆಗೋವಲ್ದಂತ ನಮ್ಮಪ್ಪ ಬ್ಯಾರೆ ಪಂಪ್ನಾಗ ಹೋಗಿ ಎಣ್ಣೆ ಹಾಕಿಸ್ಕೊಂಡು ಬರ್ತಾನೆ.
ಏ ಹುಡುಗಿ, ಒಮ್ಮೆ ನನ್ನ ಪಂಪಿನ ಆಯಿಲ್ ಹಾಕೊಂಡ್ ನೋಡ.
ವಾವ್,
ನನ್ನ ಆಯಿಲ್ ಏನಂತಿದಿ, ಇಡೀ ಬಿಜಾಪುರ ಡಿಪೋಕ ಇಂಡಿಯನ್ ಆಯಿಲ್ ನಂಬರ್ 1 ಐತಿ.
ಇಂಡಿಯನ್ ಆಯಿಲ್
ಒಮ್ಮೆ ಎಣ್ಣೆ ಹಾಕ್ಸಂದ್ರ ಮತ್ತೊಮ್ಮೆ ಹಾಕ್ಸ್ಕೊಳಂಗ ಆಕೈತಿ ಅಂತೇಳಿ ಮತ್ ಬಂದ್ ಹಾಕ್ಸೊಂದ್ ಹೊಕ್ಕಾರ. ಒಮ್ಮೆ ಹಾಕ್ಸೊಂದ್ ನೋಡ.
ಒಂದ ಸರಿ ಹಾಕಿಸ್ಕೊಂಡು ನೋಡೋದು ಯಾಕೋ? ನಿನ್ನ ಮಾತು ಕೇಳಿ ನಿನ್ನ ಎಣ್ಣೆ ಪಂಪ್ ನೋಡಿ ನಿನ್ನ ಮೇಲೆ ನನಗ ಮನಸ್ಸ ಹಾಕೈತಿ. ಒಂದ್ ಸಾರಿ ಅಟ್ಟಲ್ಲ, ಇನ್ನು ಎಷ್ಟು ಜನ್ಮ ಹುಟ್ಟಿ ಬರ್ತೇನೆ ಅಷ್ಟು ಜನ್ಮಕ್ಕ ನಿಂದ ಏನು ಬೇಕು ನನಗ.
ಹಂಗೂ ಈ ಶಿವನ ಎಣ್ಣೆ ಪಸಂದ್ ಆಗೈತಿ ಅನ್ನಂಗ ಆತ.
ಪಸಂದ್ ಆಗೋದ ಅಟ್ಟ ಅಲ್ಲ, ನನ್ನ ನಿನ್ನ ಮನಸ್ಸು ಕೂಡಿ ಒಂದಾಗೆ ಒಂದ ಮೇಲೆ ನೀನನ್ನು ನನ್ನ ಮನಕದ್ದ ನಲ್ಲ.
ಹೌದಲ್ಲೇ ನನ್ನ ಮನಕದ್ದ ರಾಣಿ, ನೀನೇ ನನ್ನ ಜಾಣಿ.
ಮತ್ತೆ ತಡ
ಹಂಗ್ಯಾದ್ರ ಮತ್ತೆ ತಡ ಸುಡು ಮಾಡ ರಾವಣ ಬಿಡ.
ಜಾಡ್ಸ
ನಡುವೂರಾಗ ಕಡದರ ಕಡಿಲಿ ತರತೀನಿ ಬಿಡುದಿಲ್ಲ, ಇತರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡ್ವಾನಲ್ಲ, ಯಾರಂಜಿಕೆ ನನಗಿಲ್ಲ.
ನೀವು ಹಿಂಗ್ಯಾಕದಿರಿ?
ಹೆಂಗದೇನ್ರಿ?
ಕೆಟ್ಟ ಕಿಸ್ಬಾ ಎದಿರಿ.
ಕೆಟ್ಟ ತೆರವ ಇದೀನಿ.
ನಡುವೂರಾಗ ಕಡದರ ಕಡಿಲಿ ತರತೀನಿ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡ್ವಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡ್ವಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಕರೆತನ ಕಡೆಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನ ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ, ಏನಾಗತೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ.
ಊರಿಗೂರ ಬೆನ್ನ ಹತ್ತಿರ ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನಯನಲ ಬಿಟ್ಟುಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರ ಕನಬಿತ್ತ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮೇಲ ಗೆಳತಿ ಬಾಳ ಹಂಬಲ. ನನ್ನ ಬಾಳ 7 11 ಆಗೈತ ನೀ ಹೋದ ಮ್ಯಾಲ. ಲಾ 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 ಲಾ.
ಛೇ ಛೇ ಛೇ, ಎಂತ ಕಾಲ್ ಬತ್ರಿ. ನಾವು ಸಣ್ಣವ್ರಿದ್ದ ಜಳಕ ಮಾಡಿ ಊರಾಗ ಹೊಂಟ್ರ ನಮಸ್ಕಾರ ರೀ ನಮಸ್ಕಾರ ರೀ ಹಿರಿಯರ ಹತ್ತಿದ್ರ. ಈಗಿನ ಮಕ್ಕಳು ಗುಟ್ಕಾ ತಿಂದು ಪಿಚ್ಚಕ್ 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 ಉಗುಳಿದ್ರ ಒಂದ್ ಸರು ಮಳಿ ಬಂದ್ ಆದಂಗ ಆಗಿರ್ತೈತಿ. ಆಗ್ಲಿ, ಇದೇನಪ್ಪ ಎರಡು ಬೀದಿ ನಾಯಿಗಳು ಇಲ್ಲೇ ಹಾದ್ಯಾಗ ನಿಂತಾವಲ್ಲ. ಏ ಏ, ಏ ತಮ್ಗೊಂಡ್ರ ನಿಮಗ್ ಸಂಧಿ ಗೊಂದಿ ಅದು ಐತಿಲ್ಲ, ಆ ಕಡೆ ನಡೀರಿ. ಹಿಂಗ್ಯಾಕ್ ನಾಯಿಗಳ ಗತ್ಲೆ ನಿಂತೀರಿ? ಅಲ್ಲ, ನನ್ನ ಮಗಳು ಒಂದ್ ಬರ್ತನತ್ತಿ ಹೋಗ್ಯಾಳ, ಇಲ್ಲೇ ಹೋಗ್ಯಾಳ. ಏನು ಬದ್ರ್ಯಾನ ಅಂಗಡಿಗೆ ಹೋದ್ರು ಅಲ್ಲಿ ಹೋಗ್ಬೇಡ ಅಂತ ಹೇಳಿನಕೀಗ ನಾ. ಅವನು ಅವನ ಅಡ್ಡಿ ಅಲ್ಲೇ ಹೋದಂಗ ಕಾಂತಾಳಕ್ಕಿ. ಯವ್ವ ಮಗಳ ಶಾಂತು, ಶಾಂತಕ್ಕ, ಎಲ್ಲೆದು ನಿನ್ನ ಅವನ?
నా పిల్లగ వెంకటేశు చూడకపోతుంటవో కానకపోతుంటవో. ಅಪ್ಪ ಅಪ್ಪ.
ಎಲ್ಲೆದು ನಿನ್ನ ಅವನು? ಯಾರ ಜೋಡಿ ತೆಗ್ದಿ ಜಗಳ?
ಯಪ್ಪ, ತಡ್ಕೊಲಿ, ಹೇಳರ ಹೇಳ ಬ್ಯಾಡ. ಯಪ್ಪ, ಇಲ್ಲೇ ದಿನ ಯಾಕೆ ಬಾಯ್ ಮಾಡಾಕತ್ತಿ ಯಪ್ಪ?
ಅಲ್ವಾ ತಂಗಿ, ಅವನ ಜೋಡಿ ಜಗಳ ತೆಗ್ದಿಲ್ಲ ಅಂದ್ರ?
ಯಪ್ಪ, ನಾ ಯಾರ ಜೊತೆನೂ ತೆಗುದಿಲ್ಲ ಜಗಳ.
ಯಾರ ಜೋಡಿನೂ ತೆಗ್ದಿಲ್ಲ, ಮತ್ತೆ ಯಾಕೆ
ನಾ ಅದನ್ನೇ ಆಳ ಹೇಳ ಬೇಡ. ವಲ್ಲಾಗ ನಾ ಹಾಕಿನ.
ಯಪ್ಪ, ನಾ ಯಾರ ಜೊತೆ ತೆಗ್ದಿಲ್ಲ ಜಗಳ. ನಾ ಅದನ್ನೇ ಪಕ್ಕ ಬಶೆಟ್ಟಿ ಮಗಳ.
ನಿಮ್ಮ ಅವನು ಹಿಂಗದಾಳನ್ರಿ?
ನಮ್ಮ ಅಪ್ಪ ಅದಾನ. ಯಪ್ಪ, ಓಹೋ,
ಇನ್ನೇನ್ ಬಡ್ಕೊಂಡ್ ನೋಡೋಣ.
ನಿಂದು ಮುಗ್ದೈತಿ ಈಗ.
ಬಾರಿಸಿ ತೋರ್ಸು.
ಇನ್ನ
ಸೀದಾ ಬಡ್ಕೊಂಡ್ ನೋಡುನು. ಯಪ್ಪ, ನಮ್ಮ ಅಪ್ಪಂದೈತಿ ಬಳಗ ಬಾರಿ. ಏ ಗಬ್ರ, ಅಸಹ್ಯ ಮಾಡಾತನವ ನಿನಗ.
ಮಾಲಿ ಮಾತಿ. ಯಾರ ಜೊತೆ ನೀವು ಜಗಳ ತೆಗ್ದಿರ್ಲಿಕ್ಕಂದ್ರ ಮತ್ತ್ಯಾಕಿ ಹೆಗ್ಗಣ ಮಾರನ್ ಜೋಡಿ ಬಳಗ ಹಾಕೊಂಡಿತ್ತಿದಿ? ಇವೇನ್ ಭಾಳ ಆಗ್ಬೇಕ ನಿಮ್ಮ ಅವ್ಗ ಒಳಗ?
ರೇ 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 ಮಾವಾರ, ನೀವು ಒಮ್ಮೆ ಒಪ್ಪಿಗೆ ಕೊಟ್ರ ಅಕ್ಕನ ನಿಮಗ ಒಳಗ, ನಿಮ್ಮ ಒಳಗ.
ಲೇ ಲೇ ಲೇ, ಎಣ್ಣೆ ಮೇಲೆ ಎಣ್ಣೆ ಇಚ್ಚು ಮುನಿ ನೀನ್ ತಲೆಯಾಗ ನಾನು.
ನಾಲ್ಕು ನಾಲ್ಕು ಎಂಟ ನಿನ್ನ ಬಾಯಾಗ ನಾನು
ಏ, you don't tell. ಅರ್ಧ ಕಿಲೋ ಬೆಲ್ಲ ಸುಮ್ಮ. ನಿಲ್ಲ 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 ನಿಲ್ಲ.
ಲಪಂಗ್ ರಾಜಾನು ಬಾಳ್ ನೋಡ್ತೇನೆ ನೀ.
ಹಂಗ ಈ 120 ರೂಪಾಯಿಗೊಂದು ರೆಡ್ ಬುಲ್. ಎಷ್ಟು ಮಂದಿ ಬರ್ತೀರಿ ಬರ್ರು.
ಏ ಸುಮ್ಮ ಕೊಂಡ್ರು ನಾವು ಮೊದ್ಲ ಎಲ್ಲ ಬರ್ಗ್ಯಾಡ್ ಕೂತಾರ, ಸುಮ್ ಕೊಂಡ್ರು ಒಂದಿಟ.
ಏ
ಆದ್ರ ಒಬ್ಬೊಬ್ರ ಬರ್ರಿ.
ಏ ಏ ಶಿವ್ಯಾ, ನೀನ್ ಅವನ ಮಂದಿ ಗಾಡಿ ಎಣ್ಣೆ ಹಾಕಿ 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 ನಾಯಿ ನೋಡ, ನೀನ್ ಸೊಂಟ ನೋಡ, ಬ್ಯಾಟಿನ ಸೊಂಟ ಆಗೈತಿ ಮೊಮ್ಮಗನ. ನನಗೇನ್ ಹಾಕಿ ಒಳಗ ಒದ್ದೆ ಅಂದ್ರ ಹಿಕ್ಕಿ ಕಾಳ ಬೀಳ್ತಾವ ಮಗನ.
ರೇ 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 ಮಾವ, ಅಟ್ಟಾಕ್ ಸಿಟಿಗೆ ಬರ್ತೀರಿ ನೀವು? ನಿಮ್ಮ ಮಗಳ ಗಾಡಿಗೆ ಎಣ್ಣೆ ಹಾಕೋದು ಹೇಳಿ ಮಾತಾಡ್ಕೋತ ನಿಂತಿದ್ದೆವು. ಅಷ್ಟ್ರಾಗ ನೀವು ಬಂದ್ರಿ. ಅಟ್ಟಾಕ್ ಸಿಟಿ ಬರತ್ತಿಮ್ಮ.
ಮಾವ ನನಗ ಮೊದಲ ಹೋತಿನ ಜಡ್ ಐತಿ ಮಗನ, ಒದ್ದ ಬಿಡ್ತಾನ ನೀನು.
ವಯಸ್ಸಿನ್ಯಾಗ ದೊಡ್ಡವ ಹಿಂಗ್ಯಾಕ್ ಮಾಡ್ತೇವ ಮರ ಹೋಗ್ತೇನ ಗತೆ.
ಚಾನ್ಸೇ ಇಲ್ಲ, ನೋ ವೇ. ಯಪ್ಪ, ನೀವೊಂದು ಹೊಸ ಗಾಡಿ ತಗೊಳ್ಳೋಣ ಅಂತಿದ್ದೆಲ್ಲ, ಅದಕ್ಕ ಆ ಗಾಡಿಗೆ ಡೀಸೆಲ್ ಎಣ್ಣಿ ಅದನ್ನ ತುಂಬಿಸ್ಕೊಳ್ಳೋಣ ಅಂತ ಬಂದಿದ್ದೆ.
ನೋಡ್ಬಾ ಶಾಂತು ತಂಗಿ, ನನ್ನ ಗಾಡಿ ಡೀಸೆಲ್ ಯಾವ ಪಂಪ್ನಾಗಿಂದ ಯಾರ ಕಡೆ ಹಾಕ್ಬೇಕು ಅಂತ ನನಗ್ ಗೊತ್ತೈತಿ.
ಹಾ
ಈ ಲಪಂಗ್ ನನ್ನ ಮಗನ ಕಡೆ ಎಣ್ಣೆ ಹಾಕ್ರೆ ಎವರೇಜು ಇಲ್ಲ, ಏನೂ ಇಲ್ಲ ಇವನ ಕೈಲಿ.
ಆಯ್ತಲ್ಲ ಅವಮಾನ.
ಐತೆಪ್ಪ, ಐತಿ. ಹೋಗೋಣ ಯಪ್ಪ.
ನಡಿ ಶಾಂತ, ಹೋಗೋಣ.
ಹೋಗೋದಕ್ಕಿನ್ನ ತಡಿಯಪ್ಪ, ಒಂದ್ ಸ್ವಲ್ಪ ಕೆಲಸ ಐತಿ.
ಮತ್ತೇನ್ವಾ ನಿನ್
ಸೋಮು ಹೋಗ, ಸೋಮು
ಆತ್ರಿ ಮಾ.
ಕೆಲಸ?
ಹೋಗ,
ಇನ್ನೊಟ್ಟ ಅವನ ಜೋಡಿ ಕುಡ್ದೆ ಆಡ್ತಾನತ್ತೇನು?
ಸೋಮು ಹೋಗ.
ಇಲ್ಲ ಇಲ್ಲ ಮಾವ, ಆತ್ರಿ, ನಾ ಹೋಗಿ ಬರ್ತನು ಅಣ್ಣ. ಇನ್ನೊಂದಾಗಿಲ್ಲ.
ಅವ ನಿನ್ನ ಮಗಳದಿ ಬಾರಿ ಪೀಸ, ನೋಡಾಕ ಬಂದಾಗಿತ್ತ ಸಣ್ಣ ಕೂಸ. ಅವ ನಿನ್ನ ಮಗಳೈತಿ ಬಾರಿ ಪೀಸ, ನೋಡಾಕ ಬಂದಗಿತ್ತ ಸಣ್ಣ ಕೋಸ, ಏನ ಬೆಳೆಸಿದೀಗ ಕಟ ಮಸ್ತ, ನೋಡಿ ಅದೇ ಸುಸ್ತ ಬಾರಿ ಐತಿ ಪೀಸ, ನೋಡಿ ಅದೇ ಸುಸ್ತ ಬಾರಿ ಐತಿ ಪೀಸ. ಚಕ್ಕ ಐತಿ ಸೊಂಡಿಯ ದಿಸ, ಸೊಂಟ ಐತಿ ತೊಟಿಯ ಸಿಕ್ಸ, ಸಾಟ ಐತಿ ಪಾಟಿಯ ಸಿಕ್ಸ, ಎಬಸಲಿನ ಬ್ಯಾಟ ಹೊಡಿಯಲಿನ ಸಿಕ್ಸ, ಎಬಸಲಿನ ಬ್ಯಾಟ ಹೊಡಿಯಲಿನ ಸಿಕ್ಸ. ಮಮ ಕೇಳ ಮನ್ನಿಯ ದಿವಸ ಕುಂತಿದ್ದೆ ನಾನು ಕ್ರಾಸ, ಹಾಕಿದಳು ಕಣ್ಣಿಗೆ ಗ್ಲಾಸ, ಸೆಳೆದಾಳು ನನ್ನ ಮನಸ. ಮವ ಕೇಳ ಮನ್ನಿಯ ದಿವಸ ಕುಂತಿದ್ದೆ ನಾನು ತ್ರಾಸ, ಹಾಕಿದಳು ಕಣ್ಣಿಗೆ ಗ್ಲಾಸ, ಸೆಳೆದಾಳು ನನ್ನ ಮನಸ. ನನ್ನ ಮಗಳ ಹತ್ತಿರ ಹೋಗಿ ತುಟಿನ ಮಾತೊಂದು ಕಿವಿಯಾಗ ಹೇಳಿ, ನಿನ್ನ ಮಗಳ ಹತ್ತಿರ ಹೋಗಿ ತುಟಿನ ಮಾತೊಂದು ಕಿವಿಯಾಗ ಹೇಳಿ, ನಿನ್ನ ಮಾವ ನಿನ್ನ ಸ್ವಾದರ ಮಾವ ಅಲ್ಲ ಹೊರಗಿನವ, ನಿನ್ನ ಸ್ವಾದರ ಮಾವ ಅಲ್ಲ ಹೊರಗಿನವ, ನಿನ್ನ ಹಿಡದ ಮುದ್ದಾಡಿದವ ಗೆಲವ ನನ್ಯಾವ. ಲಾಲ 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 ಲಾಲ.
ಮಾಮ.
ಅಲ್ವಾ ಶಾಂತು, ಫಸ್ಟ್ನೇ ಸೀನ್ದಾಗ ನಾನು ಭಾವಪೂರ್ಣ ಶ್ರದ್ಧಾಂಜಲಿ ಮಾಡಿ ಇದಕ್ಕ ಮಾಡಿದೆ ನಾನು ಈ ಮಗ್ಗನ ಜೋಡಿ ಡ್ಯಾನ್ಸ್ ಮಾಡ್ಲಕ್ಕ.
ಈಗ ಹೆಂಗ ಅನ್ಸುತ್ತ?
ನಿನ್ನ ಅವನ್ನ ಗೊತ್ತಾತ್ ನನಗೀಗ.
ಈಗ ಹೆಂಗ ಅನ್ಸುತ್ತ?
ನನ್ನ ಮುಂದೆ ಕಚ್ಚಿ ಪಿಚ್ಚಕ್ ವಚ್ಚಿ ಏ ಹೋಗ್ಲೇ ನೀನು.
ಸೋಮ ಹೋಗ,
ಮಾ ಬಾಯ್ ಹೊಕ್ಕನ್ ಬೇಬಿ.
ಓ ಮೋ ಡಾರ್ಲಿಂಗ್ ಬ್ರೂಸ್ಲಿ.
ಸೋಮ ಹೋಗ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುದಿಲ್ಲ.
ಹೌದಾ?
ಕಾಲೇಜ ತುಂಬಾ ಓಡಾಡಿ ಹೇಳಿದ್ದಿ ನಾನು ನಿನ್ನ ಗಂಡಂತ, ಬುಧವಾರ ದಿವಸ ಮದುವೆಯಾಗಿ ಹೊಂಟಿ ಹೇಳ ನೀನಂತ.
ಹೌದಾ?
ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ, ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ.
ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಏನ ಚಂದ ನರತವ ಕೂದಲ, ಬರತೀನೆಂದರ ಬೆರಸಿ ಕೇಳ್ತನ ಇವನ ಮನೆಯ ಬಾಗಿಲ.
ಕೆಂಪನ ನನ್ನ ಹುಡುಗ ನೆನಪಿಗೆ ಬರತಾನ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆದಾನ. ವಾಟಿಕ ಶಾಂಪು, ಕ್ಲಿನಿಕ ಶಾಂಪು, ಕ್ಲಿನಿಕ ಶಾಂಪು ಅಂತಿ ತೊಳೆದನ ಇವ ಜಲ ನಡುತ್ತವ ಕೂದಲ, ಇವ ಜಲ ನಡುತ್ತವ ಕೂದಲ.
ಜಾತ್ರೆಗೆ ಬಾರ ಪಾತರಗಿತ್ತಿ ಬಾದಾಮಿ ಬೆಳ್ಳಕ್ಕಿ, ಜಾತ್ರೆಗೆ ಬಾರ ಪಾತರಗಿತ್ತಿ ಬಾದಾಮಿ ಬೆಳ್ಳಕ್ಕಿ, ಕಲಬೆಳಗಿ ಜಾತ್ರೆಗ ಜರ್ತಾರಿ ಸೀರಿ ಉಟ್ಟುಕೊಂಡ ನಿಲುವಾಕಿ, ಕಲಬೆಳಗಿ ಜಾತ್ರೆಗ ಜರ್ತಾರಿ ಸೀರಿ ಉಟ್ಟುಕೊಂಡ ನಿಲುವಾಕಿ.
ಹೌದಾ?
ಲೇ ಲೇ ಲೇ
ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗ್ಯಾರ. ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗ್ಯಾರ. ನೀನು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡ ಏನ ಮಾಡತಿ?
ಲೇ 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 ಏನ್ ಅಡ್ಮೂರ್ ತಾಳ್ನಾಗ ಹಾಡ್ತಿರ್ಲೇ? ತಿಂಡಿದ್ರ ನನ್ನಂಗ ಹಾಡು ನೋಡು, ನಾವೊಂದು ಹಾಡ್ತ ನೋಡು.
ಹಾಡು ಹಾಡು ಹಾಡು.
ಹಾಡ ಹಾಡ.
ಎದಿಗ್ ಬಿಡಿಬೇಡ, ಮೊದ್ಲು ಹಾರ್ಟ್ ಅಟ್ಯಾಕ್ ಆಕತಿ. ಕ ಕ ಕಿ ಕಿ ಕು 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 K K K K cow ಕಂ ಕಹ ಕ ಕ ಕಿ ಕಿ ಕು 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 ಕೆ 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 ಕೈ ಕಂ ಕಹ.
ಏ ನಾ ಹಾಡ್ತೇನೆ ತಗೋ ಇಲ್ಲಿ.
ನಿಮ್ಗೆ ಯಾಕೆ ಬೇಕದು?
ನೀನೇ ಹಾಡು.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನೀ ಮನೆ ಮುಂದೆ ಹೋದರ ನಿನ್ನ ಲಗುನ ಹಿಡಿಯಾಕಿ, ನೀ ಊರಾಗ ಇರಲಿಕ ಹುಡುಕಾಡಿ ಸಾಯಾಕಿ, ನಾ ಊರಾಗ ಇರಲಿಕ ಹುಡುಕಾಡಿ ಸಾಯಾಕಿ, ಕಂಡಲೆ ಹೊಡಿತೀಳೋ ತೆಕ್ಕಿ.
ಆಯ್ತಲ್ಲ ಅವಮಾನ, ಆಯ್ತಲ್ಲ ಅವಮಾನ.
ಅದ ನಮಗೆ ಸನ್ಮಾನ.
ನಮಸ್ಕಾರ ರೀ ಶೆಟ್ರ, ನಮಸ್ಕಾರ ರೀ.
ಬಾರ್ಪ ಶಂಕ್ರಿಯ ಬಾ, ನೀವಾಬ ಕಮ್ಮಿ ಇದ್ ನೋಡು, ಅವ ಮಗ ಇಡೋತನ ತಲಿ ತಿಂದ್ ತಿಂದ್ ಹೋದ, ನೀ ಎದಕ್ ಬಂದಿ ಕಡಿಗ?
ಯಪ್ಪ
ನೋಡ್ರಿ ಶೆಟ್ರ, ನಾ ಅಂದ್ರೆ ಏನ್ ಹಗರ್ ತಿಳಿದಿರೇನ್ರಿ?
ಕಿಟ್ಟೈತಿ.
ಸ್ಟೇಟ್ ಲೆವೆಲ್ ಫೇಮಸ್ ಡ್ರೈವರ್ ಅದನ್ರಿ. ನಿಮ್ಮ ಮಗಳ ನನ್ನ ಇಟ್ಟುಗೊತ್ತನು ಬಾ ಅಂದಳು, ಅದಕ್ಕೆ ಬಂದನ್ರಿ.
ಲೇ ಎದಕ್ ಒಲೆ, ಎದಕ್ ಇಟ್ಕೊಳ್ದದ?
ಬಾ, ನಾ ಹೇಳ್ತೀನಿ ಬಾ, ನೀ ಅವಸರ ಮಾಡಬೇಡ ಬಾ. ಯಪ್ಪ, ನೀನ ಅಂದಿದ್ದಿಲ್ಲ ಮಗಳ ಒಂದು ಕಾರ್ ತಗೊಳ್ಳೋಣವ, ಅದಕ್ಕ ಚಲೋದ ಡ್ರೈವರ್ ನೋಡ್ಕೊ ಅಂತ ಹೇಳಿದ್ದಿ. ಇವನ ಸಿಕ್ಕಪ್ಪ, ಇವನ ಹಿಡ್ಕೊಂಡ್ಬಿಟ್ನೆ. ಈಗೇನು ನೀ ಇಟ್ಕೋತೀಯೋ ನಾ ಇಟ್ಕೋಲೇವು?
ನಿಮ್ಗೆ ಯಾಕೆ ಬೇಕದು?
ಲೇ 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 ಲೇ, ಏನದ ಇಟ್ಕೊಳದ? ಅದ ಅಲ್ಲ, ಗಾಡಿ ತಗೊಳಕ್ಕಿಂತ ಮೊದಲು ಈ ಮಗನ ಏನ ಡ್ರೈವಿಂಗ್ ಇಟ್ಕೊಂಡೆ ಅಂದ್ರ ಬುರು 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 ಹೊಟ್ಟಿ ಉಬ್ಬಿಸಂದ್ರ ನಾ ನಿತ್ತು ಟೋಟೋ ಹೊಯ್ಕೊಲೇನೋ.
ಗಾಡಿ ಹೊಡ್ಯಾಕ. ಏ ಅಪ್ಪ, ಹಂಗೆಲ್ಲ ಮಾತಾಡಬಾರ್ದು ನೋಡಪ್ಪ. ಹೆಂಗಿದ್ರು ಗಾಡಿ ತಗೊಳದ ಕರೆ ಐತೆ ಹೌದಲ್ಲ? ಹೆಂಗಿದ್ರು ಡ್ರೈವರ್ ಸಿಕ್ಕನ ಮೊದಲ ಇವಂಗ ನಾ ಮುಂದ ನೀ ಮುಂದಂತ ಇಟ್ಕೊಳಕ್ ರೆಡಿ ಆಗ್ಯಾರ. ಹಂಗಿದ ಮೇಲೆ ಇವನ್ ಏನಾರ ಬಿಟ್ಟಿವಿ ಅಂದ್ರೆ ನಮ್ಮ ಮತ್ತೆ ನಮಗ್ ಡ್ರೈವರ್ ಸಿಗೋದು ಬಹಳ ಕಷ್ಟ ಐತಿ. ಅದಕ್ಕೆಪ್ಪ ಒಂದ್ ತಿಂಗಳ ಅಡ್ವಾನ್ಸ್ ರೊಕ್ಕ ಹೋದ್ರು ಚಿಂತಿಲ್ಲ, ಒಟ್ಟ ಆ ಪೇಮೆಂಟ್ ಕೊಟ್ಟು ಇಟ್ಕೊಳ್ಳೋಣ. ಹೆಂಗಂತಿ?
ಹಂಗ ಮಾಡ್ರಿ ಶೆಟ್ರ, ನಾನು ಇಟ್ಟು ದಿವಸ ಆತ ದೊಡ್ಡ ದೊಡ್ಡ ಗಾಡಿ ಹೊಡೆದ್ ಹೊಡೆದ್ ಸಾಕ್ ಸಾಕಾಗಿ ಹೋಗೈತಿ.
ಲೇ ಆ
ಇನ್ನರೇ ಸ್ಮೂತ್ ಅಂದ ಕಾರ್ ಗಾಡಿ ಹೊಡಿನೋತ ಮಾಡಿ ನೋಡ್ರಿ.
ಏ ನೀನ್ ಅವನ ಹಂಗ್ಯಾಕೆ ಜಿಂಗೇನ ಹೆಣಮರಿಗತಿ ನಾನು ಉಳ್ದಾಡ್ತಿ ನಾವು ಅಲ್ಲೋ ಮಗನ ಗಾಡಿ ಹೊಡಿದನ ಹೇಳಿ ಕ್ಲಚ್ಚ ಗೇರ ಹಾರ್ನ್ ಹಾರ್ನ್ ಗೊತ್ತದಾವಿಲ್ಲ?
ಯಾಕೆ ಗೊತ್ತಿಲ್ರಿ ಶೆಟ್ರ,
ಇಲ್ಲ ನೀನ ಮಾಡ್ಕೊಟ್ಟು ಬಿಡವಾ ಅದನ್ನ.
ನಾ ಸೀಟ್ ಮ್ಯಾಲ ಕೂತ್ ಕೈಯಾಗ ಟೇರಿಂಗ್ ಹಿಡದ ಅಳಗ್ಯಾಡ್ಸಿ ಗೇರ್ ಹಾಕಿನಂದ್ರ ರೀ, ನೀವು ಕೂತಲ್ಲ ಕಣ್ಣ ಮುಸ್ತಿರ್ ನೋಡ್ ಮತ್ತ.
ಇದು ಕಾಯಂ ರೂಢನ ಐತೆ ನಿನಗ.
ಎಲ್ಲಾ ಪೂರಾ ರೂಢಾನ ಬಂದೈತಿ ಅದ ಅವಾಗಿಂದ.
ಹೌದಾ?
ಹಾ
ಆತ್ ಬಿಡ್ರು ಡ್ರೈವರ್ ಮಾಮ.
ಹಾ
ನೀ ಡ್ರೈವರ
ಓ ಹೇ ಹೇ
ನಿನ್ನ ಲವ್ವರ, ನೀ ಡ್ರೈವರ ನಿನ್ನ ಲವ್ವರ, ಆಗೆಳ ದೂರ ಆಗೆಳ ದೂರ ಆಗೆಳ ದೂರ ಆಗೆಳ ದೂರ. ಮಾವ ನಿನಗೆ ಹೆಂಗ ಆಗತ್ತಿಲ್ಲ ಹಂಗ ಒಟ್ಟ ಸೌಂಡ್ಲೆಸ್ ಇರಬಾರ್ದು, ಹೊಡಿವಾಗ ಸ್ಮೂತ್ ಆಗಿ ಹೊಡಿಬೇಕು.
ಬೇಸ್ ಎಲ್ಲಿದಾವ ತೋರ್ಸ್.
ಮನ್ಯಾಗ ಅದಾವು
ಇವ ಶಾಂತು ಏನು
ಸ್ಮೂತ್ ತಡಿ, ಸ್ಮೂತ್ ಆಗಿ ಹೊಟ್ಟ ಹೋಗ್ಬೇಕು ಅಂತ ಅಂತ ಗಾಡಿನ ತರೋಣ.
ಹಾ ಅಂತ ಗಾಡಿ ತಗೋಣ ಅಂದಾಗ ಇದ್ರಾಗ ಒಂದ ಏನ್ರಿ ತಗೋಲ್ಲ ಮತ್ತ.
ಹಾ ಏನ್ ಎಳ ತಗೋಯಪ್ಪ ಇದನ್ನ,
ಏನ್ ಅದ ಇನ್ನು ಗಾಡಿ ತರಲ ಹೋಗೋಣ ಮತ್ತೆ ಇಂಥ ಡ್ರೈವರ್ ಇಲ್ಲಿ ಸಿಗಲ್ಲ ಅಂದ್ರೆ ಇವನು ಬಿಟ್ನಿ ಅಂದ್ರೆ ಮತ್ತ ಬ್ಯಾವ ಬದುರ್ನಂತ ಡ್ರೈವರ್ ಸಿಕ್ಕಂದ್ರ ನನ್ನ ಗತಿ ಹಾಗೆ ಮಾಡಿ ಬಿಡ್ತಾನ ನಾವು.
ಒಟ್ಟ ಸಿಗಂಗಿಲ್ಲ.
ಅವನು ಇಟ್ಕೋಬಾರ್ದು ಅವನು.
ಯಾರಿಗಂತೀನಿ
ಅವು ನಮ್ಮ ಊರಾಗ ನಾವು ಅದಾನು ಭಾಳ ಅಲ್ಲಪ್ಪ
ಯಾರಿಗಂತಿ? ನಮ್ಮ ಮಾವವ
ಅಲ್ಲ ಬೇರೆ.
ನಿನ್ನವನ ಇನ್ನೊಂದ್
ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಮಬ್ಬ ಹಿಡಿಸಿದಿ ನೀ ನನಗ.
ಹೌದಾ?
ಹಿಂದ್ ಗೊತ್ತಿಲ್ಲ ಮುಂದ್ ಗೊತ್ತಿಲ್ಲ, ಆಟ ಬಿಟ್ಬಿಡೋದ ನೀನು.
ತಗೋ ಹಂಗಾರ ನೀ.
ನೀನ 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 ನೀನ. ಇದು ನಮ್ ದೇಶ, ಇದು ನಮ್ ಜನ. ಇಂಥ ಜನ ಎಲ್ಲಿ ಸಿಗ್ತಾರೆ? ಆ
ಓ ಹೆಣ್ಮಗು ಹೆಣ್ಮಗು.
ಓ
ಆ ಪಲ್ಲಿ ನಮ್ಮ ಅವನ ಗಂಡನಿ. ಹೋಗೋಣ ಅಯ್ಯಪ್ಪ, ಬಾ ಹೋಗೋಣ ಬಾ.
ನಡಿವ ಹೋಗೋಣ ನಡಿವ.
ಬರ್ಲಾ?
ಹಂಗಂದ್ರ ಮತ್ತೊಂದ ತಗೋಲ್ಲ ಏನ್ರಿ?
ನೀನ ತಗೋ.
ತಗೋ ಹೊಡಿ ಮಸ್ತ್ ತಗೋ.
ಮಾತಾಡ್ತಾಡ ಏನ ಇದ ವರ್ಕ್ನಾಗ ನೋಡ.
ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ ಜೋಡಿ ಕೂಡಂಗ ಆಗೈತಿ. ಈ ಸುವರ್ಣ ಎಲ್ಲಿ ಸಿಗತಿ, ನಿನ ಜೋಡಿ ಮಾತಾಡೋದೈತಿ.
ಓ ಹೋ ಹೋ, ಮಾತಾಡೋದು ಗೀತಾಡೋದು ಏನಿಲ್ಲ, ಏನಾದ್ರೂ ಕುಸ್ತಿ ಕಬಡ್ಡಿನ.
ಹಾ ಹೊಡಿ ಮತ್ತೆ ಕುಸ್ತಿನ.
ಬಾ ಬಾ ಕನಕ್ಕ, ಮತ್ತಕ ಆರ್ಸು ಸಿಡಿ.
ನೀವು ಭಾರಿ ಟ್ರೆಂಡಿಂಗ್ ಅದಿರಿ ಅಂತ ನಾ ಹೇಳ್ದಂಗ
ಓ ಮೈ ಗಾಡ್, ರಿಯಲಿ?
ಓ
ಮಾಡ್ತಿ.
ಏನಿ ತಿಂಡಿ ಇತ್ತಂದ್ರ ಹಾ
ತಿಂಡಿತ್ತಂದ್ರ.
ತಲಿ ತಳಕ್ ಮಾಡಿ ನಿಂದ್ರ ನೋಡುನು.
ನೀ ಮೊಕ್ಕೊಂಡು ಬಾರಸ್ ನೋಡೋಣ.
ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ ಜೋಡಿ ಕೂಡಂಗ ಆಗೈತಿ. ಸುವರ್ಣ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ. ಬಾದಾಮಿ ಹುಡುಗಿ ಬಾಳ ಚಂದೈತಿ, ಮನಸ ಕೊಟ್ಟ ಮಾಡಿದ ಪ್ರೀತಿ ಅದನ್ನ ಮರೆತ ನೀ ಹಂಗ ಇರತಿ. ಮನಸ ಕೊಟ್ಟ ಮಾಡಿದ ಪ್ರೀತಿ ಅದನ್ನ ಮರೆತ ನೀ ಹಂಗ ಇರತೇನ ಗೆಳತಿ, ಲಕ್ಷ ಕೊಟ್ಟ ಕೇಳ ಗೆಳತಿ, ಅಜರಾಮರ ನಮ ಪ್ರೀತಿ. ನನ್ನ ಬಿಟ್ಟು ನೀ ಹಂಗ ಇರತಿ, ಅರೆ ಜೀವನ ಹಂಗ ಕಳಿತಿ. ನನ್ನ ಬಿಟ್ಟು ನೀ ಹಂಗ ಇರತಿ, ಅರೆ ಜೀವನ ಹಂಗ ಕಳಿತಿ.
ಸ್ಟೇಟಸ್ನಾಗ ಶುರುವಾದ ಪ್ರೀತಿ ಹೃದಯದಾಗ ಮಣಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಅಮರ ಪ್ರೇಮವಾಗೈತಿ. ಸ್ಟೇಟಸ್ನಾಗ ಶುರುವಾದ ಪ್ರೀತಿ ಹೃದಯದೊಳಗ ಮಣಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಅಮರ ಪ್ರೇಮವಾಗೈತಿ. ನನ್ನ ಬಿಟ್ಟರ ನೀ ಹಂಗ ಇರತಿ, ಅದು ಹೆಂಗರ ನೀನು ಮರತಿ. ನನ್ನ ಬಿಟ್ಟರ ನೀ ಹಂಗ ಇರತಿ, ಅರೆ ಜೀವನ ಹೆಂಗ ಕಲಿತಿ. ಲಲಲಾ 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 ಲಲಲಾ.
ಆಯ್ತಲ್ಲ ಅವಮಾನ.
ಓರಿ ಉರುಪಿಲ್ಲ, ಓರಿ ಇನ್ನು ಎಳಕೈತಿ. ಹೋಗೋಣ ಯಪ್ಪ.
ಹಾ, ಹೇಳ ಮಗಳ.
ನಡಿ.
ನಡೀರಿ, ನೀನು ಹೋಗುನು.
ಮಾಮ, ಟಾಟಾ.
ಟಾಟಾ.
ಬಾಯ್.
ಬಾಯ್ ಬಾಯ್.
ಬಾಯ್, ನಾವ್ಗೇನ್ ಟಾಟೆ ಮಾಡ್ತಿ ಹಗ್ಗನ್ ಬಾರಿ ಅಪ್ಪ.
ಏ ಮಾವ.
ತಂದಿನಿ ಬೋಲರ ನೋಡಕ ನೀ ಬಾರ, ಹೋಗುನು ಇಬ್ಬರು.